ಹಾಗಾದ್ರೆ ಸಿನಿಮಾ ಇಂಡಸ್ಟ್ರಿಯನ್ನ ಟಾರ್ಗೆಟ್ ಮಾಡ್ತಾ ಇದೆಯಾ ಸರ್ಕಾರ? ಫಿಲ್ಮ್ ಫೆಸ್ಟಿವಲ್ಗೆ ನನಗೆ ಆಹ್ವಾನವೇ ನೀಡಿಲ್ಲ ಅಂತ ಸಾಧು ಕೋಕಿಲ ವಿರುದ್ಧ tennis krishna ಕಿಡಿಕಿಡಿಯಾಗಿದ್ದಾರೆ. ನನಗೆ ಇಲ್ಲಿವರೆಗೂ ಆಹ್ವಾನವೇ ಬಂದಿಲ್ಲ, ನಾನೇ ಪಾಸ್ ಕೇಳಿದ್ರು ನನಗೆ ಪಾಸ್ ಕೂಡ ಕೊಟ್ಟಿಲ್ಲ, ನೇರವಾಗಿ ಸಿಕ್ಕರೂ ಸಾಧು ಕೋಕಿಲ ನನ್ನ ಮಾತನಾಡಿಸಿಲ್ಲ ಅಂತ ವಿಧಾನಸೌಧದಲ್ಲಿ ಹಿರಿಯ ನಟ tennis krishna ಆರೋಪ ಮಾಡಿದ್ದಾರೆ. ಹಾಗಾದ್ರೆ ಕೇವಲ ಬೇಕಾದವ್ರಿಗೆ ಮಾತ್ರ ಒಂದ್ ರೀತಿ, ತಮಗ್ ಬೇಡದವ್ರಿಗೆ ಒಂದ್ ರೀತಿ ಮಾಡ್ತಾ ಇದ್ದಾರಾ ಸರ್ಕಾರ? ಎಲ್ಲೋ ಒಂದ್ ಕಡೆ ಸಿನಿಮಾ ಉದ್ಯಮದ ಮಂದಿಯನ್ನ ಟಾರ್ಗೆಟ್ ಮಾಡ್ತಾ ಇದೆಯಾ?
ಮೇಡಮ್, ನನಗೆ ಹಿಂದೆನೂ ಕೂಡ ಯಾರೂ ಕರೆದಿಲ್ಲ, ಈಗಲೂ ಕೂಡ ನನಗೆ ನೋಡಿ, ನಾನು ಪಾಸ್ ಪಾಸ್ ಕೇಳಿದ್ದೆ, ಕೇಳಿದ್ರೆ ಯಾರ್ದೋ ಹೆಸರು ಹೇಳ್ತಾರೆ, ನೀವು ಹೋಗಿ ಸಾಧು ಕೋಕಿಲ ಅವ್ರ ಹತ್ರನೇ ಕೇಳಿ ತಗೊಳ್ಳಿ ಅಂತಾರೆ. ನಾನು ಎಲ್ಲಿ ಹುಡುಕ್ಲಿ ಮೇಡಮ್? ಅವ್ರ ನಂಬರ್ ಇಲ್ಲ ನನ್ನ ಕಡೆ. ಇಲ್ಲ ಮೇಡಮ್, ಸಿಕ್ಕಿಲ್ಲ. ನಾನು ನಾನು ಫೋಟೋ ಕಳಿಸಿದ್ದೀನಿ, ಫೋನ್ ಕೂಡ ಮಾಡಿದ್ದೀನಿ, ನಾನೇ ಹೋಗಿ ಕಲೆಕ್ಟ್ ಮಾಡ್ಕೋಬೇಕಂತೆ. ಆಫೀಸ್ ಎಲ್ಲೋ ಇದೆ, ನನಗೆ ಗೊತ್ತಿಲ್ಲ ಮೇಡಮ್. ಯಾರು ಕಾಂಟ್ಯಾಕ್ಟ್ ಮಾಡಲಿ ನಾನು? ಯಾರೋ ಈಗ ಯಾರೋ ಒಬ್ಬ ಒಬ್ಬರು ಆಫೀಸಲ್ಲಿ ಕೂತಿದ್ದಾರೆ, ಅದು ಯಾರ ಹತ್ರ ಕೊಟ್ಟಿದ್ದೀನಿ ನನಗೆ ಗೊತ್ತಿಲ್ಲ, ಅವ್ರ ಹತ್ರ ಇದೆ ಕಲೆಕ್ಟ್.
ಹಾಗಾದ್ರೆ ಸಿನಿಮಾ ಇಂಡಸ್ಟ್ರಿಯನ್ನ ಟಾರ್ಗೆಟ್ ಮಾಡ್ತಾ ಇದೆಯಾ ಸರ್ಕಾರ? ಫಿಲ್ಮ್ ಫೆಸ್ಟಿವಲ್ಗೆ ನನಗೆ ಆಹ್ವಾನವೇ ನೀಡಿಲ್ಲ ಅಂತ ಸಾಧು ಕೋಕಿಲ ವಿರುದ್ಧ tennis krishna ಕಿಡಿಕಿಡಿಯಾಗಿದ್ದಾರೆ. ನನಗೆ ಇಲ್ಲಿವರೆಗೂ ಆಹ್ವಾನವೇ ಬಂದಿಲ್ಲ, ನಾನೇ ಪಾಸ್ ಕೇಳಿದ್ರು ನನಗೆ ಪಾಸ್ ಕೂಡ ಕೊಟ್ಟಿಲ್ಲ, ನೇರವಾಗಿ ಸಿಕ್ಕರೂ ಸಾಧು ಕೋಕಿಲ ನನ್ನ ಮಾತನಾಡಿಸಿಲ್ಲ ಅಂತ ವಿಧಾನಸೌಧದಲ್ಲಿ ಹಿರಿಯ ನಟ tennis krishna ಆರೋಪ ಮಾಡಿದ್ದಾರೆ. ಹಾಗಾದ್ರೆ ಕೇವಲ ಬೇಕಾದವ್ರಿಗೆ ಮಾತ್ರ ಒಂದ್ ರೀತಿ, ತಮಗ್ ಬೇಡದವ್ರಿಗೆ ಒಂದ್ ರೀತಿ ಮಾಡ್ತಾ ಇದ್ದಾರಾ ಸರ್ಕಾರ? ಎಲ್ಲೋ ಒಂದ್ ಕಡೆ ಸಿನಿಮಾ ಉದ್ಯಮದ ಮಂದಿಯನ್ನ ಟಾರ್ಗೆಟ್ ಮಾಡ್ತಾ ಇದೆಯಾ?
ಮೇಡಮ್, ನನಗೆ ಹಿಂದೆನೂ ಕೂಡ ಯಾರೂ ಕರೆದಿಲ್ಲ, ಈಗಲೂ ಕೂಡ ನನಗೆ ನೋಡಿ, ನಾನು ಪಾಸ್ ಪಾಸ್ ಕೇಳಿದ್ದೆ, ಕೇಳಿದ್ರೆ ಯಾರ್ದೋ ಹೆಸರು ಹೇಳ್ತಾರೆ, ನೀವು ಹೋಗಿ ಸಾಧು ಕೋಕಿಲ ಅವ್ರ ಹತ್ರನೇ ಕೇಳಿ ತಗೊಳ್ಳಿ ಅಂತಾರೆ. ನಾನು ಎಲ್ಲಿ ಹುಡುಕ್ಲಿ ಮೇಡಮ್? ಅವ್ರ ನಂಬರ್ ಇಲ್ಲ ನನ್ನ ಕಡೆ. ಇಲ್ಲ ಮೇಡಮ್, ಸಿಕ್ಕಿಲ್ಲ. ನಾನು ನಾನು ಫೋಟೋ ಕಳಿಸಿದ್ದೀನಿ, ಫೋನ್ ಕೂಡ ಮಾಡಿದ್ದೀನಿ, ನಾನೇ ಹೋಗಿ ಕಲೆಕ್ಟ್ ಮಾಡ್ಕೋಬೇಕಂತೆ. ಆಫೀಸ್ ಎಲ್ಲೋ ಇದೆ, ನನಗೆ ಗೊತ್ತಿಲ್ಲ ಮೇಡಮ್. ಯಾರು ಕಾಂಟ್ಯಾಕ್ಟ್ ಮಾಡಲಿ ನಾನು? ಯಾರೋ ಈಗ ಯಾರೋ ಒಬ್ಬ ಒಬ್ಬರು ಆಫೀಸಲ್ಲಿ ಕೂತಿದ್ದಾರೆ, ಅದು ಯಾರ ಹತ್ರ ಕೊಟ್ಟಿದ್ದೀನಿ ನನಗೆ ಗೊತ್ತಿಲ್ಲ, ಅವ್ರ ಹತ್ರ ಇದೆ ಕಲೆಕ್ಟ್.
ಹಾಗಾದ್ರೆ ಸಿನಿಮಾ ಇಂಡಸ್ಟ್ರಿಯನ್ನ ಟಾರ್ಗೆಟ್ ಮಾಡ್ತಾ ಇದೆಯಾ ಸರ್ಕಾರ? ಫಿಲ್ಮ್ ಫೆಸ್ಟಿವಲ್ಗೆ ನನಗೆ ಆಹ್ವಾನವೇ ನೀಡಿಲ್ಲ ಅಂತ ಸಾಧು ಕೋಕಿಲ ವಿರುದ್ಧ tennis krishna ಕಿಡಿಕಿಡಿಯಾಗಿದ್ದಾರೆ. ನನಗೆ ಇಲ್ಲಿವರೆಗೂ ಆಹ್ವಾನವೇ ಬಂದಿಲ್ಲ, ನಾನೇ ಪಾಸ್ ಕೇಳಿದ್ರು ನನಗೆ ಪಾಸ್ ಕೂಡ ಕೊಟ್ಟಿಲ್ಲ, ನೇರವಾಗಿ ಸಿಕ್ಕರೂ ಸಾಧು ಕೋಕಿಲ ನನ್ನ ಮಾತನಾಡಿಸಿಲ್ಲ ಅಂತ ವಿಧಾನಸೌಧದಲ್ಲಿ ಹಿರಿಯ ನಟ tennis krishna ಆರೋಪ ಮಾಡಿದ್ದಾರೆ. ಹಾಗಾದ್ರೆ ಕೇವಲ ಬೇಕಾದವ್ರಿಗೆ ಮಾತ್ರ ಒಂದ್ ರೀತಿ, ತಮಗ್ ಬೇಡದವ್ರಿಗೆ ಒಂದ್ ರೀತಿ ಮಾಡ್ತಾ ಇದ್ದಾರಾ ಸರ್ಕಾರ? ಎಲ್ಲೋ ಒಂದ್ ಕಡೆ ಸಿನಿಮಾ ಉದ್ಯಮದ ಮಂದಿಯನ್ನ ಟಾರ್ಗೆಟ್ ಮಾಡ್ತಾ ಇದೆಯಾ?
ಮೇಡಮ್, ನನಗೆ ಹಿಂದೆನೂ ಕೂಡ ಯಾರೂ ಕರೆದಿಲ್ಲ, ಈಗಲೂ ಕೂಡ ನನಗೆ ನೋಡಿ, ನಾನು ಪಾಸ್ ಪಾಸ್ ಕೇಳಿದ್ದೆ, ಕೇಳಿದ್ರೆ ಯಾರ್ದೋ ಹೆಸರು ಹೇಳ್ತಾರೆ, ನೀವು ಹೋಗಿ ಸಾಧು ಕೋಕಿಲ ಅವ್ರ ಹತ್ರನೇ ಕೇಳಿ ತಗೊಳ್ಳಿ ಅಂತಾರೆ. ನಾನು ಎಲ್ಲಿ ಹುಡುಕ್ಲಿ ಮೇಡಮ್? ಅವ್ರ ನಂಬರ್ ಇಲ್ಲ ನನ್ನ ಕಡೆ. ಇಲ್ಲ ಮೇಡಮ್, ಸಿಕ್ಕಿಲ್ಲ. ನಾನು ನಾನು ಫೋಟೋ ಕಳಿಸಿದ್ದೀನಿ, ಫೋನ್ ಕೂಡ ಮಾಡಿದ್ದೀನಿ, ನಾನೇ ಹೋಗಿ ಕಲೆಕ್ಟ್ ಮಾಡ್ಕೋಬೇಕಂತೆ. ಆಫೀಸ್ ಎಲ್ಲೋ ಇದೆ, ನನಗೆ ಗೊತ್ತಿಲ್ಲ ಮೇಡಮ್. ಯಾರು ಕಾಂಟ್ಯಾಕ್ಟ್ ಮಾಡಲಿ ನಾನು? ಯಾರೋ ಈಗ ಯಾರೋ ಒಬ್ಬ ಒಬ್ಬರು ಆಫೀಸಲ್ಲಿ ಕೂತಿದ್ದಾರೆ, ಅದು ಯಾರ ಹತ್ರ ಕೊಟ್ಟಿದ್ದೀನಿ ನನಗೆ ಗೊತ್ತಿಲ್ಲ, ಅವ್ರ ಹತ್ರ ಇದೆ ಕಲೆಕ್ಟ್.
ಹಾಗಾದ್ರೆ ಸಿನಿಮಾ ಇಂಡಸ್ಟ್ರಿಯನ್ನ ಟಾರ್ಗೆಟ್ ಮಾಡ್ತಾ ಇದೆಯಾ ಸರ್ಕಾರ? ಫಿಲ್ಮ್ ಫೆಸ್ಟಿವಲ್ಗೆ ನನಗೆ ಆಹ್ವಾನವೇ ನೀಡಿಲ್ಲ ಅಂತ ಸಾಧು ಕೋಕಿಲ ವಿರುದ್ಧ tennis krishna ಕಿಡಿಕಿಡಿಯಾಗಿದ್ದಾರೆ. ನನಗೆ ಇಲ್ಲಿವರೆಗೂ ಆಹ್ವಾನವೇ ಬಂದಿಲ್ಲ, ನಾನೇ ಪಾಸ್ ಕೇಳಿದ್ರು ನನಗೆ ಪಾಸ್ ಕೂಡ ಕೊಟ್ಟಿಲ್ಲ, ನೇರವಾಗಿ ಸಿಕ್ಕರು ಸಾಧು ಕೋಕಿಲ ನನ್ನ ಮಾತನಾಡಿಸಿಲ್ಲ ಅಂತ ವಿಧಾನಸೌಧದಲ್ಲಿ ಹಿರಿಯ ನಟ tennis krishna ಆರೋಪ ಮಾಡಿದ್ದಾರೆ. ಹಾಗಾದ್ರೆ ಕೇವಲ ಬೇಕಾದವ್ರಿಗೆ ಮಾತ್ರ ಒಂದ್ ರೀತಿ, ತಮಗ್ ಬೇಡದವ್ರಿಗೆ ಒಂದ್ ರೀತಿ ಮಾಡ್ತಾ ಇದ್ದಾರಾ ಸರ್ಕಾರ? ಎಲ್ಲೋ ಒಂದ್ ಕಡೆ ಸಿನಿಮಾ ಉದ್ಯಮದ ಮಂದಿಯನ್ನ ಟಾರ್ಗೆಟ್ ಮಾಡ್ತಾ ಇದೆಯಾ?
ಮೇಡಮ್, ನನಗೆ ಹಿಂದೆನೂ ಕೂಡ ಯಾರೂ ಕರೆದಿಲ್ಲ, ಈಗಲೂ ಕೂಡ ನನಗೆ ನೋಡಿ, ನಾನು ಪಾಸ್ ಪಾಸ್ ಕೇಳಿದ್ದೆ, ಕೇಳಿದ್ರೆ ಯಾರ್ದೋ ಹೆಸರು ಹೇಳ್ತಾರೆ, ನೀವು ಹೋಗಿ ಸಾಧು ಕೋಕಿಲ ಅವ್ರ ಹತ್ರನೇ ಕೇಳಿ ತಗೊಳ್ಳಿ ಅಂತಾರೆ. ನಾನು ಎಲ್ಲಿ ಹುಡುಕ್ಲಿ ಮೇಡಮ್? ಅವ್ರ ನಂಬರ್ ಇಲ್ಲ ನನ್ನ ಕಡೆ. ಇಲ್ಲ ಮೇಡಮ್, ಸಿಕ್ಕಿಲ್ಲ. ನಾನು ನಾನು ಫೋಟೋ ಕಳಿಸಿದ್ದೀನಿ, ಫೋನ್ ಕೂಡ ಮಾಡಿದ್ದೀನಿ, ನಾನೇ ಹೋಗಿ ಕಲೆಕ್ಟ್ ಮಾಡ್ಕೋಬೇಕಂತೆ. ಆಫೀಸ್ ಎಲ್ಲೋ ಇದೆ, ನನಗೆ ಗೊತ್ತಿಲ್ಲ ಮೇಡಮ್. ಯಾರು ಕಾಂಟ್ಯಾಕ್ಟ್ ಮಾಡಲಿ ನಾನು? ಯಾರೋ ಈಗ ಯಾರೋ ಒಬ್ಬ ಒಬ್ಬರು ಆಫೀಸಲ್ಲಿ ಕೂತಿದ್ದಾರೆ, ಅದು ಯಾರ ಹತ್ರ ಕೊಟ್ಟಿದ್ದೀನಿ ನನಗೆ ಗೊತ್ತಿಲ್ಲ, ಅವ್ರ ಹತ್ರ ಇದೆ ಕಲೆಕ್ಟ್.
ಹಾಗಾದ್ರೆ ಸಿನಿಮಾ ಇಂಡಸ್ಟ್ರಿಯನ್ನ ಟಾರ್ಗೆಟ್ ಮಾಡ್ತಾ ಇದೆಯಾ ಸರ್ಕಾರ? ಫಿಲ್ಮ್ ಫೆಸ್ಟಿವಲ್ಗೆ ನನಗೆ ಆಹ್ವಾನವೇ ನೀಡಿಲ್ಲ ಅಂತ ಸಾಧು ಕೋಕಿಲ ವಿರುದ್ಧ tennis krishna ಕಿಡಿಕಿಡಿಯಾಗಿದ್ದಾರೆ. ನನಗೆ ಇಲ್ಲಿವರೆಗೂ ಆಹ್ವಾನವೇ ಬಂದಿಲ್ಲ, ನಾನೇ ಪಾಸ್ ಕೇಳಿದ್ರು ನನಗೆ ಪಾಸ್ ಕೂಡ ಕೊಟ್ಟಿಲ್ಲ, ನೇರವಾಗಿ ಸಿಕ್ಕರು ಸಾಧು ಕೋಕಿಲ ನನ್ನ ಮಾತನಾಡಿಸಿಲ್ಲ ಅಂತ ವಿಧಾನಸೌಧದಲ್ಲಿ ಹಿರಿಯ ನಟ tennis krishna ಆರೋಪ ಮಾಡಿದ್ದಾರೆ. ಹಾಗಾದ್ರೆ ಕೇವಲ ಬೇಕಾದವ್ರಿಗೆ ಮಾತ್ರ ಒಂದ್ ರೀತಿ, ತಮಗ್ ಬೇಡದವ್ರಿಗೆ ಒಂದ್ ರೀತಿ ಮಾಡ್ತಾ ಇದ್ದಾರಾ ಸರ್ಕಾರ? ಎಲ್ಲೋ ಒಂದ್ ಕಡೆ ಸಿನಿಮಾ ಉದ್ಯಮದ ಮಂದಿಯನ್ನ ಟಾರ್ಗೆಟ್ ಮಾಡ್ತಾ ಇದೆಯಾ?
ಮೇಡಮ್, ನನಗೆ ಹಿಂದೆನೂ ಕೂಡ ಯಾರೂ ಕರೆದಿಲ್ಲ, ಈಗಲೂ ಕೂಡ ನನಗೆ ನೋಡಿ, ನಾನು ಪಾಸ್ ಪಾಸ್ ಕೇಳಿದ್ದೆ, ಕೇಳಿದ್ರೆ ಯಾರ್ದೋ ಹೆಸರು ಹೇಳ್ತಾರೆ, ನೀವು ಹೋಗಿ ಸಾಧು ಕೋಕಿಲ ಅವ್ರ ಹತ್ರನೇ ಕೇಳಿ ತಗೊಳ್ಳಿ ಅಂತಾರೆ. ನಾನು ಎಲ್ಲಿ ಹುಡುಕ್ಲಿ ಮೇಡಮ್? ಅವ್ರ ನಂಬರ್ ಇಲ್ಲ ನನ್ನ ಕಡೆ. ಇಲ್ಲ ಮೇಡಮ್, ಸಿಕ್ಕಿಲ್ಲ. ನಾನು ನಾನು ಫೋಟೋ ಕಳಿಸಿದ್ದೀನಿ, ಫೋನ್ ಕೂಡ ಮಾಡಿದ್ದೀನಿ, ನಾನೇ ಹೋಗಿ ಕಲೆಕ್ಟ್ ಮಾಡ್ಕೋಬೇಕಂತೆ. ಆಫೀಸ್ ಎಲ್ಲೋ ಇದೆ, ನನಗೆ ಗೊತ್ತಿಲ್ಲ ಮೇಡಮ್. ಯಾರು ಕಾಂಟ್ಯಾಕ್ಟ್ ಮಾಡಲಿ ನಾನು? ಯಾರೋ ಈಗ ಯಾರೋ ಒಬ್ಬ ಒಬ್ಬರು ಆಫೀಸಲ್ಲಿ ಕೂತಿದ್ದಾರೆ, ಅದು ಯಾರ ಹತ್ರ ಕೊಟ್ಟಿದ್ದೀನಿ ನನಗೆ ಗೊತ್ತಿಲ್ಲ, ಅವ್ರ ಹತ್ರ ಇದೆ ಕಲೆಕ್ಟ್.
ಹಾಗಾದ್ರೆ ಸಿನಿಮಾ ಇಂಡಸ್ಟ್ರಿಯನ್ನ ಟಾರ್ಗೆಟ್ ಮಾಡ್ತಾ ಇದೆಯಾ ಸರ್ಕಾರ? ಫಿಲ್ಮ್ ಫೆಸ್ಟಿವಲ್ಗೆ ನನಗೆ ಆಹ್ವಾನವೇ ನೀಡಿಲ್ಲ ಅಂತ ಸಾಧು ಕೋಕಿಲ ವಿರುದ್ಧ tennis krishna ಕಿಡಿಕಿಡಿಯಾಗಿದ್ದಾರೆ. ನನಗೆ ಇಲ್ಲಿವರೆಗೂ ಆಹ್ವಾನವೇ ಬಂದಿಲ್ಲ, ನಾನೇ ಪಾಸ್ ಕೇಳಿದ್ರು ನನಗೆ ಪಾಸ್ ಕೂಡ ಕೊಟ್ಟಿಲ್ಲ, ನೇರವಾಗಿ ಸಿಕ್ಕರು ಸಾಧು ಕೋಕಿಲ ನನ್ನ ಮಾತನಾಡಿಸಿಲ್ಲ ಅಂತ ವಿಧಾನಸೌಧದಲ್ಲಿ ಹಿರಿಯ ನಟ tennis krishna ಆರೋಪ ಮಾಡಿದ್ದಾರೆ. ಹಾಗಾದ್ರೆ ಕೇವಲ ಬೇಕಾದವ್ರಿಗೆ ಮಾತ್ರ ಒಂದ್ ರೀತಿ, ತಮಗ್ ಬೇಡದವ್ರಿಗೆ ಒಂದ್ ರೀತಿ ಮಾಡ್ತಾ ಇದ್ದಾರಾ ಸರ್ಕಾರ? ಎಲ್ಲೋ ಒಂದ್ ಕಡೆ ಸಿನಿಮಾ ಉದ್ಯಮದ ಮಂದಿಯನ್ನ ಟಾರ್ಗೆಟ್ ಮಾಡ್ತಾ ಇದೆಯಾ?
ಮೇಡಮ್, ನನಗೆ ಹಿಂದೆನೂ ಕೂಡ ಯಾರೂ ಕರೆದಿಲ್ಲ, ಈಗಲೂ ಕೂಡ ನನಗೆ ನೋಡಿ, ನಾನು ಪಾಸ್ ಪಾಸ್ ಕೇಳಿದ್ದೆ, ಕೇಳಿದ್ರೆ ಯಾರ್ದೋ ಹೆಸರು ಹೇಳ್ತಾರೆ, ನೀವು ಹೋಗಿ ಸಾಧು ಕೋಕಿಲ ಅವ್ರ ಹತ್ರನೇ ಕೇಳಿ ತಗೊಳ್ಳಿ ಅಂತಾರೆ. ನಾನು ಎಲ್ಲಿ ಹುಡುಕ್ಲಿ ಮೇಡಮ್? ಅವ್ರ ನಂಬರ್ ಇಲ್ಲ ನನ್ನ ಕಡೆ. ಇಲ್ಲ ಮೇಡಮ್, ಸಿಕ್ಕಿಲ್ಲ. ನಾನು ನಾನು ಫೋಟೋ ಕಳಿಸಿದ್ದೀನಿ, ಫೋನ್ ಕೂಡ ಮಾಡಿದ್ದೀನಿ, ನಾನೇ ಹೋಗಿ ಕಲೆಕ್ಟ್ ಮಾಡ್ಕೋಬೇಕಂತೆ. ಆಫೀಸ್ ಎಲ್ಲೋ ಇದೆ, ನನಗೆ ಗೊತ್ತಿಲ್ಲ ಮೇಡಮ್. ಯಾರು ಕಾಂಟ್ಯಾಕ್ಟ್ ಮಾಡಲಿ ನಾನು? ಯಾರೋ ಈಗ ಯಾರೋ ಒಬ್ಬ ಒಬ್ಬರು ಆಫೀಸಲ್ಲಿ ಕೂತಿದ್ದಾರೆ, ಅದು ಯಾರ ಹತ್ರ ಕೊಟ್ಟಿದ್ದೀನಿ ನನಗೆ ಗೊತ್ತಿಲ್ಲ, ಅವ್ರ ಹತ್ರ ಇದೆ ಕಲೆಕ್ಟ್.
ಹಾಗಾದ್ರೆ ಸಿನಿಮಾ ಇಂಡಸ್ಟ್ರಿಯನ್ನ ಟಾರ್ಗೆಟ್ ಮಾಡ್ತಾ ಇದೆಯಾ ಸರ್ಕಾರ? ಫಿಲ್ಮ್ ಫೆಸ್ಟಿವಲ್ಗೆ ನನಗೆ ಆಹ್ವಾನವೇ ನೀಡಿಲ್ಲ ಅಂತ ಸಾಧು ಕೋಕಿಲ ವಿರುದ್ಧ tennis krishna ಕಿಡಿಕಿಡಿಯಾಗಿದ್ದಾರೆ. ನನಗೆ ಇಲ್ಲಿವರೆಗೂ ಆಹ್ವಾನವೇ ಬಂದಿಲ್ಲ, ನಾನೇ ಪಾಸ್ ಕೇಳಿದ್ರು ನನಗೆ ಪಾಸ್ ಕೂಡ ಕೊಟ್ಟಿಲ್ಲ, ನೇರವಾಗಿ ಸಿಕ್ಕರು ಸಾಧು ಕೋಕಿಲ ನನ್ನ ಮಾತನಾಡಿಸಿಲ್ಲ ಅಂತ ವಿಧಾನಸೌಧದಲ್ಲಿ ಹಿರಿಯ ನಟ tennis krishna ಆರೋಪ ಮಾಡಿದ್ದಾರೆ. ಹಾಗಾದ್ರೆ ಕೇವಲ ಬೇಕಾದವ್ರಿಗೆ ಮಾತ್ರ ಒಂದ್ ರೀತಿ, ತಮಗ್ ಬೇಡದವ್ರಿಗೆ ಒಂದ್ ರೀತಿ ಮಾಡ್ತಾ ಇದ್ದಾರಾ ಸರ್ಕಾರ? ಎಲ್ಲೋ ಒಂದ್ ಕಡೆ ಸಿನಿಮಾ ಉದ್ಯಮದ ಮಂದಿಯನ್ನ ಟಾರ್ಗೆಟ್ ಮಾಡ್ತಾ ಇದೆಯಾ?